ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಡ್ರೋನ್ ಪ್ರತಾಪ್ ಮಾತನಾಡ್ತಾ ಇದ್ದೀನಿ. ಇದರಿಂದ ಉದ್ಯೋಗ ಹೊಂದಬೇಕು ಅಂತಾರೆ ಯುವಕರು ಎಷ್ಟೋ ಒಂದಷ್ಟು ಅರ್ನ್ ಮಾಡಿಕೊಂಡು ಅವ್ರ ಜೀವನದಲ್ಲಿ ಒಂದು ಇಪ್ಪತ್ತು ಮೂವತ್ತು ಸಾವಿರ ತನಕನೂ ಅರ್ನ್ ಮಾಡ್ಬೋದು, ಒಂದು ನಲ್ವತ್ತು.
ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಒಂದು ಟೈಮ್ನಲ್ಲಿ ಡ್ರೋನ್ ಪ್ರತಾಪ್ ಅವರು ಒಂದು ಮಾತನ್ನ ಹೇಳಿದ್ರು, ನಾನು ಯಾಕೆ ಬಿಗ್ ಬಾಸ್ ಮನೆಗೆ ಹೋಗಬೇಕು, ಬಿಗ್ ಬಾಸ್ಗೆ ಹೋದ್ರೆ ಟೈಮ್ ಎಲ್ಲ ವೇಸ್ಟ್ ಆಗುತ್ತೆ, ಇಲ್ಲಿ ನನಗೆ ಕೈ ತುಂಬ ಕೆಲಸ ಇದೆ, ಇದನ್ನೆಲ್ಲ ಬಿಟ್ಟು ನಾನು ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಅಷ್ಟೇ ಅಲ್ಲದೆ ನಾನು ನನ್ನ ಡ್ರೋನಿನ ಮುಖಾಂತರ ದೇಶದ ರೈತರಿಗೆ ಸಹಾಯ ಆಗೋ ರೀತಿ ಏನಾದರೂ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಇಷ್ಟೆಲ್ಲ ಹೇಳಿದ್ಮೇಲೆ ಬಿಗ್ ಬಾಸ್ ಮನೆಗೆ ಹೋಗಿ ಅಲ್ಲಿ ಎರಡನೇ ಸ್ಥಾನವನ್ನ ಪಡೆದುಕೊಂಡು ಬರ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾದ್ರೆ ಬಿಗ್ ಬಾಸ್ ಮುಗಿದ ಮೇಲೆ ನಾನು ಒಂದು ಡ್ರೋನಿಗೆ ಸಂಬಂಧಪಟ್ಟ ಕಂಪನಿಯನ್ನ ಶುರು ಮಾಡಿದ್ದೇನೆ, ಅಲ್ಲಿ ಕೆಲಸ ತುಂಬಾ ಬಾಕಿ ಇದೆ, ಆ ಕೆಲಸಗಳನ್ನೆಲ್ಲ ನಾನು ಮಾಡಿ ಮುಗಿಸ್ಬೇಕು, ನನ್ನ ಕಂಪನಿಯಿಂದ ಒಂದಷ್ಟು ಜನಕ್ಕೆ ಕೆಲಸ ಸಿಗುವಂತೆ ಆಗಬೇಕು ಅಂತ ತಮ್ಮ ಗುರಿ ಸಾಧನೆಯನ್ನ ಹೇಳ್ಕೊಂಡಿದ್ರು. ಅಷ್ಟೇ ಅಲ್ಲದೆ ತಮ್ಮ ತಂದೆಯ ತೋಟದಲ್ಲಿ ಡ್ರೋನ್ ಆರಿಸುವ ಕನಸನ್ನ ಕಂಡಿರುವಂತಹ ಡ್ರೋನ್ ಪ್ರತಾಪ್ ಇಷ್ಟೇ ಅಲ್ಲ, ನನ್ನ ಕಡೆಯಿಂದ ಏನಾದರೂ ಮಿಷಿನ್ ಮಾಡಿಕೊಡುವ ಪ್ಲಾನ್ ಕೂಡ ಇದೆ, ಅವರ ಕೈಗೆ ಡ್ರೋನ್ ಅನ್ನ ಕೊಟ್ಟು ಆರಿಸ್ತೀನಿ, ಅದು ಹೇಗೆ ವರ್ಕ್ ಆಗುತ್ತೆ ಎಂದು ಅವರಿಂದಲೇ ತೋರಿಸ್ತೀನಿ ಅಂತ ಕೂಡ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಡ್ರೋನ್ ಪ್ರತಾಪ್ ಅವರು ಹೇಳಿಕೊಂಡಿದ್ರು. ಆದರೆ ತಮ್ಮ ಗುರಿಯಿಂದ ಡ್ರೋನ್ ಪ್ರತಾಪ್ ಸದ್ಯಕ್ಕೆ ವಿಚಲಿತರಾದರಂತೆ ಕಾಣ್ತಾ ಇದೆ. ಇದಕ್ಕೆ ಪೂರಕವಾಗಿ ಗಿಚ್ಚಿ ಗಿಲಿಗಿಲಿ ಸೀಸನ್ನ ಮೂರರಲ್ಲಿ ಸ್ಪರ್ಧಿಯಾಗಿ ಡ್ರೋನ್ ಪ್ರತಾಪ್ ಅವರು ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಹೇಳಿದ್ದೆಲ್ಲ ಸುಳ್ಳ, ಅವರ ಡ್ರೋನ್ ಕಂಪನಿಯನ್ನ ಮುಂದುವರ್ಸೋದಿಲ್ವಾ, ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಬಿಟ್ರ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಮನೆಗೆ ಡ್ರೋನ್ ಪ್ರತಾಪ್ ಅವರು ಎಂಟ್ರಿ ಕೊಟ್ಟಾಗ ಅನೇಕರಿಗೆ ಶಾಕ್ ಕೂಡ ಆಗಿತ್ತು. ಇನ್ನು ಕೆಲವರು ನೆಗೆಟಿವ್ ಅನ್ನು ಕೂಡ ಮಾತನಾಡಿದ್ರು. ಇನ್ನು ಪ್ರತಾಪ್ ಅವರು ಮನೆ ಒಳಗಡೆ ಕಾಲಿಟ್ಟಿದ್ದು ಅಸಮರ್ಥರು ಎಂಬ ಹಣೆಪಟ್ಟಿಯನ್ನ ಹೊತ್ತು. ಆದರೂ ಕೂಡ ಶಕ್ತಿಗಿಂತ ಯುಕ್ತಿ ಮೇಲು ಅನ್ನುವುದು ಬಿಗ್ ಬಾಸ್ ಮನೆಯಲ್ಲಿ ಸಾಬೀತು ಮಾಡಿದಂತಹ ಡ್ರೋನ್ ಪ್ರತಾಪ್ ಕಾಲ ಕಾಲಕ್ಕೆ ತಮ್ಮ ಆಟವನ್ನು ಬದಲಾಯಿಸಿದ್ರು. ಫಿನಾಲೆವರೆಗೆ ಬಂದು ರನ್ನರ್ ಅಪ್ ಕೂಡ ಆದ್ರು. ಈಗ ನಕ್ಕು ನಗಿಸುವ ಕಲೆ ನನಗೂ ಕೂಡ ಗೊತ್ತಿದೆ ಅಂತ ಹೇಳಿ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮಕ್ಕೆ ಕಾಲಿಟ್ಟಿದ್ದಾರೆ. ಈ ಕಾರಣಕ್ಕೆ ಗಿಚ್ಚಿ ಗಿಲಿಗಿಲಿ ನಂತರ ಇನ್ನೊಂದು ರಿಯಾಲಿಟಿ ಶೋನಲ್ಲಿ ಡ್ರೋನ್ ಪ್ರತಾಪ್ ಅವರು ಪ್ರತ್ಯಕ್ಷವಾದರೆ ಅಚ್ಚರಿ ಪಡುವಂತಹ ವಿಷಯ ಏನೂ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ನಂದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅಲ್ಲ ಅನ್ನುತ್ತಿದ್ದಂತಹ ಪ್ರತಾಪ್ ಅವರು ಈಗ ಡ್ರೋನ್ ಮಾಡುವುದನ್ನ ಬಿಟ್ಟು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಕಡೆಗೆ ಅದೃಷ್ಟ ಪರೀಕ್ಷೆಯನ್ನ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಇದಕ್ಕೆ ಉದಾಹರಣೆ ಎಂಬುತ್ತೆ ಡ್ರೋನ್ ಪ್ರತಾಪ್ ಅವರು ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮಕ್ಕೆ ಕಾಲಿಟ್ಟಿದ್ದು. ಇನ್ನು ಗಿಚ್ಚಿ ಗಿಲಿಗಿಲಿ ನಿಮಗೆ ಗೊತ್ತಿರುವಂತೆ ನಗುವಿನ ಕಚಗುಳಿ ಇಡುವಂತಹ ಕಾರ್ಯಕ್ರಮ. ಈ ಕಾರಣಕ್ಕೆ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಅನೇಕರ ಕಣ್ಣಿಗೆ ಸಿಂಪತಿ ಸ್ಟಾರ್ನಂತೆ ಕಂಡಿದ್ದಂತಹ ಡ್ರೋನ್ ಪ್ರತಾಪ್ ಅವರು ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದ ಮೂಲಕ ಕಾಮಿಡಿ ಸ್ಟಾರ್ ಆಗ್ತಾರ ಎಂಬ ಪ್ರಶ್ನೆ ಅನೇಕರಿಗೆ ಈಗ ಕಾಡ್ತಾ ಇದೆ. ನಗುವುದು ನಗಿಸುವುದು ಪ್ರತಾಪ್ ಅವರಿಂದ ಸಾಧ್ಯನಾ ಎಂಬ ಅನುಮಾನ ಕೂಡ ಹಲವು ಮಂದಿಗಳಿಗೆ ಇದೆ. ಈಗ ಅನುಮಾನ, ಅವಮಾನ ಹಾಗೂ ಸನ್ಮಾನ ಈ ಮೂರು ಹಂತವನ್ನ ದಾಟಿ ಸದ್ಯಕ್ಕೆ ಕರುನಾಡಿನೆಲ್ಲೆಡೆ ಮನೆ ಮಾತಾಗಿರುವಂತಹ ಡ್ರೋನ್ ಪ್ರತಾಪ್ ಅವರು ಗಿಚ್ಚಿ ಗಿಲಿಗಿಲಿಯ ಕಾರ್ಯಕ್ರಮದ ಮುಖಾಂತರ ಸಖತ್ತಾಗಿರುವಂತಹ ಮನೋರಂಜನೆಯನ್ನು ನೀಡೋದಕ್ಕೆ ಹೊರಟಿದ್ದಾರೆ. ಈ ಮಾತನ್ನ ಗಿಚ್ಚಿಗಿಲಿ ಕಾರ್ಯಕ್ರಮದ ನಿರೂಪಕ ನಿರಂಜನ್ ದೇಶಪಾಂಡೆ ಕೂಡ ಒಪ್ಪಿಕೊಂಡಿದ್ದಾರೆ. ನಟನೆ ಮಾಡದವರನ್ನ ಕರೆದುಕೊಂಡು ಬಂದು ಅವರಿಂದ ನಟನೆ ಮಾಡಿಸುವುದೇ ಇದರ ಉದ್ದೇಶ. ಆ ಥರ ತುಂಬ ಜನ ನಟನೆ ಗೊತ್ತಿಲ್ಲದವರು ಈ ಶೋಗೆ ಬಂದು ಅವರು ತಮ್ಮ ಒಂದು ಛಾಪುವನ್ನು ಮೂಡಿಸಿರುವುದು ಈಗಾಗಲೇ ನಿಮಗೆ ಗೊತ್ತಿದೆ ಅಂತ ಹೇಳಿ ನಿರಂಜನ್ ದೇಶಪಾಂಡೆ ಅವರು ಹೇಳಿದ್ದಾರೆ. ಇದರ ಜೊತೆಗೆ ಇನ್ನು ಭವಿಷ್ಯದಲ್ಲಿ ಹಾಸ್ಯ ಕಲಾವಿದರಾದವರು ವರ್ಸಸ್ ಹಾಸ್ಯ ಕಲಾವಿದರಲ್ಲದವರು ಎಂಬ ಥೀಮ್ನೊಂದಿಗೆ ಗಿಚ್ಚುಗಿಲಿ ಕಾರ್ಯಕ್ರಮ ಮೆಂಟರ್ ಕೂಡ ಡ್ರೋನ್ ಪ್ರತಾಪ್ ಅವರು ಆಗಬಹುದು. ಮುಂದಿನ ಸೀಸನ್ಗೆ ಡೈರೆಕ್ಟರ್ ಆದರೂ ಕೂಡ ಆಗ್ಬಹುದು. ಇದೊಂದು ಭವಿಷ್ಯವನ್ನ ಕೂಡ ನಿರಂಜನ್ ದೇಶಪಾಂಡೆ ಅವರು ಹೇಳ್ಕೊಂಡಿದ್ದಾರೆ. ನಿರಂಜನ್ ಕಂಡಂತೆ ಪ್ರತಾಪ್ ಅವರಲ್ಲಿ ಆ ಎಲ್ಲ ಅರ್ಹತೆ ಇದೆ ಅಂತ ಹೇಳ್ತಿದ್ದಾರೆ. ಸದ್ಯ ಹೀಗೆ ಒಂದು ರಿಯಾಲಿಟಿ ಶೋ ಆದಮೇಲೆ ಇನ್ನೊಂದು ರಿಯಾಲಿಟಿ ಶೋ ಇದೆ ಥರ ಡ್ರೋನ್ ಪ್ರತಾಪ್ ಅವರು ಶೋನಿಂದ ಶೋಗೆ ಜಂಪ್ ಆಗ್ತಾ ಇದ್ರೆ ಇವರು ಶುರು ಮಾಡಿದಂತಹ ಕಂಪನಿ ಗತಿ ಆದರೂ ಏನಾಗುತ್ತೆ ಹೇಳಿ. ನಾನೇ ಇವ ವಿಜ್ಞಾನಿ ಅಂತ ಹೇಳಿಕೊಂಡು ಡ್ರೋನಿಗೆ ಸಂಬಂಧಪಟ್ಟಂತಹ ಸಂಶೋಧನೆಯನ್ನ ಮಾಡ್ತಿದ್ದೀನಿ ಅಂತ ಹೇಳ್ಕೊಂಡು ದೇಶ ವಿದೇಶಗಳಲ್ಲಿ ನನ್ನ ದೇಶವನ್ನ ರೆಪ್ರೆಸೆಂಟ್ ಮಾಡಿದ್ದೇನೆ ಅಂತ ಹೇಳ್ಕೊಂಡಿದ್ರು. ಈಗ ನೋಡಿದ್ರೆ ಮನರಂಜನೆ ಕಾರ್ಯಕ್ರಮಕ್ಕೆ ಅವರು ಎಂಟ್ರಿ ಕೊಟ್ಟಿದ್ದು ನಿಜವಾಗ್ಲೂ ಕೂಡ ಎಲ್ಲರಿಗೂ ಶಾಕ್ ಆಗ್ತಾ ಇದೆ. ಇವರು ರಿಯಾಲಿಟಿ ಶೋನಲ್ಲಿ ಸಮಯವನ್ನ ವ್ಯರ್ಥವನ್ನ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಒಟ್ಟಿನಲ್ಲಿ ಸದ್ಯಕ್ಕೆ ಆಳದ ಮಿಕ್ಸರ್ ಅನ್ನ ಇಟ್ಕೊಂಡು ಹಾಗೆ ಟಿವಿ ವಸ್ತುಗಳನ್ನ ಇಟ್ಕೊಂಡು ಈ ತ್ಯಾಜ್ಯಗಳಿಂದ ಆರ್ನೂರಕ್ಕೂ ಹೆಚ್ಚು ಡ್ರೋನ್ಗಳನ್ನ ಸಿದ್ಧಪಡಿಸಿದ್ದೇನೆ ಅಂತ ಹೇಳಿ ಈಗಾಗಲೇ ಡ್ರೋನ್ ಪ್ರತಾಪ್ ಅವರು ಹೇಳ್ಕೊಂಡಿದ್ರು. ಈಗ ಆ ಡ್ರೋನಲ್ಲಿ ಆಸಕ್ತಿ ಕಡಿಮೆ ಆಗಿದೆಯಾ ಅಥವಾ ಬಣ್ಣದ ಲೋಕದ ಜನಪ್ರಿಯತೆಗೆ ಸೋತು ಹೋದ್ರಾ ಅದಂತೂ ಗೊತ್ತಿಲ್ಲ. ಆದರೆ ಡ್ರೋನ್ ಪ್ರತಾಪ್ ಗಿಚ್ಚಿಗಿಲಿ ಮೂಲಕ ಎರಡನೇ ಬಾರಿ ರಿಯಾಲಿಟಿ ಚೆಕ್ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದಾರೆ. ಯಾರಿಗೆ ಗೊತ್ತು, ಡ್ರೋನ್ ಪ್ರತಾಪ್ ಅವರು ಮುಂದೊಂದು ದಿನ ರಿಯಾಲಿಟಿ ಶೋನ ಪ್ರಭಾವ ದೊರೆಯಾದರೂ ಕೂಡ ಆಗಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.